ಪೊಲೀಸ್ ಅಧಿಕಾರಿಗೆ ಸಿಎಂರಿಂದ ಅಪಮಾನ ಆಗಿತ್ತಲ್ಲ, ಆ ಘಟನೆಗೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗ್ತಾ ಇದೆ. ಅದು ಸ್ವಯಂ ನಿವೃತ್ತಿಗೆ ಮುಂದಾಗಿದ್ದಾರೆ ನಾರಾಯಣ್ ಭರಮನಿ ಅವರು. ನಿವೃತ್ತಿ ಕೋರಿ ಪತ್ರವನ್ನ ಬರ್ತಿದ್ದಾರೆ ಧಾರವಾಡದ ಹೆಚ್ಚುವರಿ ಎಸ್ ಪಿ. ಏನಾಗಿತ್ತು ಅಂತ ಹೇಳ್ತೀವಿ ಕೇಳಿ. ಗೃಹ ಇಲಾಖೆಗೆ ಅವರು ಈಗ ಪತ್ರ ಬರೆದಿದ್ದಾರೆ, ಸ್ವಯಂ ನಿವೃತ್ತಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಮುಜುಗರ ಆಗಿರುತ್ತೆ ಅವ್ರಿಗೆ. ಒಂದು ಕಾರ್ಯಕ್ರಮ ಆಯ್ತು, ನಿಮ್ಮೆಲ್ರಿಗೂ ನೆನಪಿರ್ಬೋದು. ಒಂದು ಕಾರ್ಯಕ್ರಮದಲ್ಲಿ siddaramaiah ಅವರು ಸ್ಟೇಜ್ ಮೇಲೆ ಅವ್ರಿಗೆ ಅವಮಾನ ಮಾಡಿದ್ರು, ಹೊಡೆಯಕ್ ಮುಂದಾಗಿದ್ರು. ಬೆಳಗಾವಿಯ ಕಾರ್ಯಕ್ರಮದಲ್ಲಿ ನಡೆದಂತಹ ಘಟನೆ. ಅಂದ್ರೆ ಈ ಸಮಾರಂಭದಲ್ಲಿ ಪ್ರತಿಭಟನೆ ಮಾಡೋಕೆ ಬಿಜೆಪಿ ಬಿಜೆಪಿ ಅವರೆಲ್ಲ ಮುತ್ತಿಗೆ ಹಾಕ್ಬಿಟ್ರು. ಬಿಜೆಪಿ ಕಾರ್ಯಕರ್ತರು ಅಚ್ಚುಕಟ್ಟಾಗಿ ನೀವು ಆರ್ಗನೈಸ್ ಮಾಡಿಲ್ಲ, ಅವ್ರು ಹೆಂಗ್ ಬಂದ್ರು, ನಿಮ್ಗೆ ಇದ್ಯಾವ್ದ್ರ ಬಗ್ಗೆ ಇನ್ಫಾರ್ಮೇಶನ್ ಇರ್ಲಿಲ್ವಾ, ಅವ್ಯವಸ್ಥೆ ಆಗಿದ್ಯಾ ಕಾರ್ಯಕ್ರಮದಲ್ಲಿ ಅಂತ ಏಕಾಏಕಿ ಎಸ್ ಪಿ ವಿರುದ್ಧ ಕೆಂಡ ಕರೆದ್ರು siddaramaiah. ಬರೀ ಬೈದಿದಲ್ಲ, ಎಲ್ಲರೆದ್ರು ವೇದಿಕೆ ಮೇಲೆ ಕರೆದು ಭರಮನಿ ಮೇಲೆ ಕೈ ಎತ್ತಿದ್ರು siddaramaiah. ಇದೇ ಕಾರಣಕ್ಕೆ ಸ್ವಯಂ ನಿವೃತ್ತಿಗೆ ಭರಮನಿ ಅವರು ಮುಂದಾಗಿದ್ದಾರೆ. ಬಟ್ ಏನಪ್ಪಾ ಅಂದ ಒಂದ್ ರೀತಿ ಆ ಪ್ರಶ್ನೆ ಬರೋದೇನು ಅಂದ್ರೆ, ಇಷ್ಟೆಲ್ಲ ಆದ್ಮೇಲೆ ಅಟ್ಲೀಸ್ಟ್ ಕರೆದು ಹಂಗಲ್ಲ ಹಿಂಗೆ ಏನಾಯ್ತ್ರಿ ಬಿಡಿ, ಆ, ಹೋಗ್ಲಿ ಆಗಿದ್ದಾಗೋಯ್ತು ಅಂತ ಒಂದು ಸಾರಿ ಕೂಡ ಕೇಳಲಿಲ್ಲ. ಎಸ್ ಪಿ ಹಗಲು ರಾತ್ರಿ ಓದಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ ಇಲ್ಲಿ ತನಕ. ನಾಳೆ ದಿನ ಈ ರೀತಿಯಾಗಿ ಸ್ಟೇಜ್ ಮೇಲೆ ಕೈ ಎತ್ತಿದಾಗ ಅವ್ರು ಹೆದರ್ಕೊಂಡು ಒಂದ್ ಹೆಜ್ಜೆ ಹಿಂದಿಟ್ರಲ್ಲ, ಕಾನ್ಸ್ಟೇಬಲ್ಗಳು ಹೋದ ತಕ್ಷಣ ಸರ್ ಅಂತ ಸಲ್ಯೂಟ್ ಹೊಡಿತಿರ್ತಾರಲ್ಲ, ಅವರೆಲ್ಲ ಇವ್ರ ಬಗ್ಗೆ ಏನ್ ಮಾತಾಡಿರ್ಬೋದು ಅಂದ್ರೆ ಸ್ಟೇಷನ್ಗೆ ಯಾವ ಮುಖ ಇಟ್ಕೊಂಡು ಇವ್ರು ದಿನ ಬೆಳಗಾದ್ರೆ ಹೋಗಕ್ ಆಗ್ತಾ ಇತ್ತು. ಇಷ್ಟೆಲ್ಲ ಆದ್ಮೇಲೆ ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಸರ್ಕಾರದಲ್ಲಿರುವಂತವ್ರು siddaramaiah ಅವರು, ಡಿ ಸಿ ಎಂ, ಸಚಿವರುಗಳು ಕರೆದು ಒಂದು ಕ್ಷಮೆ ಕೇಳ್ಬಿಟ್ಟಿದ್ರೆ ಬಹುಶಃ ಇದು ತೇಪೆ ಹಚ್ಚುವಂತಹ ಕೆಲಸ ಆಗ್ತಾ ಇತ್ತು. ಅದಕ್ಕೂ ಮುಂದಾಗ್ಲಿಲ್ಲ. ಯಾಕೆ ಈ ಪ್ರಮಾಣದಲ್ಲಿ ಇದೊಂದ್ ರೀತಿ ಕಳಂಕ ಅಲ್ವಾ ಸರ್ಕಾರಕ್ಕೆ? ಅಧಿಕಾರಿಗಳನ್ನ ಬೇಕಾಬಿಟ್ಟಿ ಬಳಸ್ಕೊಳ್ತಾ ಇದೆ ಅಂತ ಅನ್ನುವ ಆರೋಪ ಬರಲ್ವಾ? ವಿರೋಧ ಪಕ್ಷಕ್ಕೆ ನೀವು ಆಹಾರ ಆಗಲ್ವಾ? ಸೌಜನ್ಯಕ್ಕಾದ್ರೂ ಕರೆದು ಒಂದು ಏನಾಯ್ತು ಅಂತ ಮಾತುಕತೆ, ಅಂದ್ರೆ ಒಂದು ಮಾತುಕತೆಗೆ ಮುಂದಾಗ್ಲಿಲ್ವಲ್ಲ. ನಿಜಕ್ಕೂ ಸರ್ಕಾರಕ್ಕೆ ಕಳಂಕ. ಅವರೇನೋ ಜನಪ್ರತಿನಿಧಿಗಳು ದುಡ್ಡು ಕೊಟ್ಟು ಎಲೆಕ್ಷನ್ ಅಲ್ಲಿ ಗೆಲ್ತಾರಲ್ಲ ಹಂಗ, ಕಷ್ಟಪಟ್ಟು ಓದಿರ್ತಾರೆ, ಹಗಲು ರಾತ್ರಿ ಎಕ್ಸಾಮ್ ಬರ್ದಿರ್ತಾರೆ, ಸರ್ವಿಸ್ ಮಾಡಿರ್ತಾರೆ, ಇಷ್ಟು ವರ್ಷ ವಯಸ್ಸಾಗಿರುತ್ತೆ. ಅವರಿಗೆ ತುಂಬಿದ ಸಭೆಯಲ್ಲಿ ಕರೆದು ಕಪಾಳಕ್ಕೆ ಹೊಡೆಯೋ ರೀತಿಯಲ್ಲಿ ಕೈ ಎತ್ತುತ್ತಾರೆ ಅಂದ್ರೆ ಇದು ಶೋಭೆ ತರಲ್ಲ ಸರ್ಕಾರಕ್ಕೆ, ಸಚಿವರುಗಳಿಗೆ, ಸಿಎಂ ಯಾರಿಗೂ ಇದು ಶೋಭೆ ತರುವಂತಹ ಕೆಲಸ ಅಲ್ಲ. ಬಟ್ ಏನಾಯ್ತು, ಈ ಘಟನೆ ನಿನ್ನೆ ಆಗಿರೋದಲ್ಲ ಬಿಡಿ, ಆಗಿ ಹಲವು ದಿನಗಳಾಗಿದೆ. ಬಟ್ ಎಲ್ಲಿ ತನಕ ಬಂದಿದೆ ಅಂದ್ರೆ ಅವರು ಸ್ವಯಂ ನಿವೃತ್ತಿ ಘೋಷಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಮನವಿ ಮಾಡಿದ್ದಾರೆ. ನಿವೃತ್ತಿ ಕೋರಿ ಪತ್ರ ಗಮನಿಸ್ತಾ ಇದ್ದೀರಿ. ಬಹಳ ಮುಜುಗರ ಆಗಿರುತ್ತೆ. ಈಗ ನಮಗೆ ಯಾವುದೋ ಒಂದು ಆಫೀಸಲ್ಲಿ ಏನಾದ್ರು ಮುಜುಗರ ಆಯ್ತು ಅಂದ್ರೆ ನಾಳೆ ತಲೆ ಎತ್ಕೊಂಡು ಓಡಾಡಕ್ ಆಗಲ್ಲ ಆಫೀಸಲ್ಲಿ. ಹಿಂಗಿರುವಾಗ ಒಬ್ಬ ಆಫೀಸರ್, ಪೊಲೀಸ್ ಆಫೀಸರು ತುಂಬಿದ ಸಭೆಯಲ್ಲಿ ಕಪಾಳ ಕೊಡಿಸ್ಕೊಳ್ಳೋ ರೀತಿಯಲ್ಲಿ ಭಯಪಟ್ಟು ಹಿಂದೆ ಬರ್ತಾರೆ, ಕೈ ಎತ್ತುತ್ತಾರೆ ಸಿ ಎಂ ಒಂದು ತುಂಬಿದ ಸಭೆಯಲ್ಲಿ ಅಂದಾಗ ಮುಜುಗರ ಆಗಲ್ವಾ, ಅವಮಾನ ಆಗಲ್ವಾ? ಆಗಿದ್ದೇನೋ ಆ ಕ್ಷಣಕ್ಕೆ ಆಗೋಯ್ತು ಅಚಾತುರ್ಯ. ಅಟ್ಲೀಸ್ಟ್ ಕರೆದು ಹಂಗಲ್ಲ ಹಿಂಗೆ ಅಂತ ಸಾರಿ ಕೇಳ್ಬಿಟ್ಟಿದ್ರೆ ಒಂದು ದೊಡ್ಡತನ ಅಂತ ಇರ್ತಾ ಇತ್ತು. ಇದು ನಿಜಕ್ಕೂ ಸರ್ಕಾರಕ್ಕೆ ಶೋಭೆ ತರುವಂತಹ ಕೆಲಸ ಅಲ್ವೇ ಅಲ್ಲ, ನಿಜಕ್ಕೂ ಅಲ್ಲ. ಸ್ವಯಂ ನಿವೃತ್ತಿಗೆ ಭರಮನಿ ಅವರು ನಿರ್ಧಾರ ಮಾಡಿದ್ದಾರೆ. ಸಿಎಂ ಸಮಾರಂಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಇದರಿಂದ ಕೋಪಗೊಂಡಂತಹ siddaramaiah ಅವರು ಆ ಆಫೀಸರ್ನ ಸ್ಟೇಜ್ ಮೇಲೆ ಕರೆದು, ಯಾರ್ರೀ ಅದು ಬರ್ರಿ ಇಲ್ಲಿ ಅಂತ ಕರೆದು ಕೈ ಎತ್ತು ಬಿಟ್ಟಿದ್ರು. This is not fair. ನಿಜಕ್ಕೂ ಒಳ್ಳೇದಲ್ಲ ಇದು. ಶೋಭೆ ತರುವಂತಹ ಕೆಲಸ ಸರ್ಕಾರಕ್ಕಲ್ವೇ ಅಲ್ಲ. ಇದು ದೊಡ್ಡ ಕಳಂಕ ಹೊತ್ಕೊಳ್ಳುತ್ತೆ. ಇವರೆಲ್ಲರೂ ಸ್ವಯಂ ನಿವೃತ್ತಿಗೆ ಇವ್ರು ಓಕೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅದು ಅಂದ್ರೆ ಏನರ್ಥ? ಅವರು ಅವರ ಎಕ್ಸ್ಪೀರಿಯನ್ಸ್ ಮುಗ್ದು, ಅಂದ್ರೆ ಈ ಸರ್ವಿಸ್ ಇರ್ತಲ್ಲ, ಸರ್ವಿಸ್ ಮುಗ್ದು ಮನೆಗೆ ಹೋಗ್ತಾ ಇಲ್ಲ, ಆಗಲ್ಲ ನನ್ನ ಕೈಲಿ, ಇಷ್ಟೆಲ್ಲ ಅವಮಾನ ಆದ್ಮೇಲೂ ನನ್ನ ಇಲಾಖೆಯಲ್ಲಿ ಇರಲ್ಲ, ನನ್ಗೆ ಮೂವತ್ತೊಂದು ವರ್ಷಗಳಿಂದ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿರೋರು ಅವರು, ಶಿಸ್ತಿನ ಸಿಪಾಯಿ ಅಂತ ಕರ್ಸ್ಕೊಂಡಂಥವ್ರು. ಬಟ್ ಅಂಥವ್ರಿಗೆ ತುಂಬಿದ ಸಭೆಯಲ್ಲಿ ಕರಿತೀರಿ ನೀವು, ಕೈ ಎತ್ತೀರಿ ಹೊಡಿಯಕ್ಕೆ ಅಂದ್ರೆ ಆಯ್ತು, ಅವತ್ತಾಗಿದ್ದೇನೋ ಆಗೋಯ್ತು. ಅದಾದ್ಮೇಲಾದ್ರೂ ಕರೆದು ಹಂಗಲ್ಲ ಹಿಂಗೆ ಅಂತ ಅದನ್ನ ತಿಳಿಗೊಳಿಸುವಂತಹ ಕೆಲ್ಸಕ್ಕೆ ಯಾರೂ ಮುಂದಾಗ್ಲಿಲ್ಲ ಸರ್ಕಾರದಲ್ಲಿ. ಶೇಮ್ ಅನ್ಸುತ್ತೆ. ಇದನ್ನ ಯಾರು ಒಪ್ಕೊಳ್ಳಲ್ಲ, ಸಮರ್ಥನೆ ಮಾಡ್ಕೊಳ್ಳುವ ಕೆಲಸ ಕೂಡ ಇದಲ್ಲ.